ರೆಡಿನಾ? ಸೊ ಗಿಲ್ಲಿ ಅವರೇ, ಕಂಗ್ರಾಟ್ಸ್. ಕಿರುತೆರೆ ಸ್ಟಾರ್ಟ್ ಆದ ಜರ್ನಿ ಈಗ ಬೆಳ್ಳಿ ತೆರೆ ಕಡೆಗೆ, ಖುಷಿಯಾದ ವಿಚಾರ. So cinema title super hit ಅಂತ ಇಟ್ಕೊಂಡಿದ್ದೀರಾ, ಅಲ್ಲೇ ಗೊತ್ತಾಗ್ತಿದೆ ಸಿನಿಮಾ ಗೆಲುವಿನ ಒಂದು ಮೊದಲ ಮೆಟ್ಲ ತಲುಪಿದ್ದೀರಾ. ಎಷ್ಟು ಖುಷಿ ಆಗ್ತದೆ ನಾಯಕ ಆಗ್ತಿರೋ ಅಂತ?
ಇಲ್ಲ, ಸಖತ್ ಖುಷಿ ಆಯ್ತದೆ ಅಣ್ಣ. ಈಗ ಎಷ್ಟೋ ಒಂದು ಆರು ತಿಂಗಳೈತೆ ಸರ್, ಆರು ತಿಂಗಳು ಆರು ತಿಂಗಳು ಒಂದು ಆರು ಏಳು ತಿಂಗಳಿಂದ ಅದು ನಾನು ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ಡಬ್ಬಿಂಗ್ ಎಲ್ಲ ಮುಗಿಸಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದೆ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ನೀವು ಆಚೆಗೆ ಬರೋಷ್ಟೊತ್ತಿಗೆ ಅಂದ್ಬಿಟ್ಟು ಸರ್ರು ಕರೆದು, ಆಮೇಲೆ ಯಾವುದು ಒತ್ತಡ ಕೊಟ್ಟಿಲ್ಲ ಸರ್.
ಹ್ಮ್ ಆರು ತಿಂಗಳು.
ಹಿಂಗೆ ಒಂದು ಹತ್ತು ನಿಮಿಷ ಶೂಟಿಂಗ್ ಹೋಗೋದು, ಒಂದು ಹತ್ತು ನಿಮಿಷ ಲೇಟ್ ಆದರೂ ಪಾಪ ಅಡ್ಜಸ್ಟ್ ಮಾಡ್ಕೊ ಬೇರೆ ಸೀನ್ ಶೂಟಿಂಗ್ ಮಾಡೋದು. ಅಂದರೆ ಆ ಕಂಫರ್ಟ್ ಝೋನು ಡೈರೆಕ್ಟ್ರು ನನಗೆ ಫಸ್ಟು ಈಗ ಡೈರೆಕ್ಟ್ರ್ ಜೊತೆ ಕೆಲಸ ಮಾಡ್ಬೇಕಂದ್ರೆ ಒಂದು ಇರ್ತದೆ ಗೊತ್ತಾ ಸರ್, ಇದು ಡೈರೆಕ್ಟ್ರು ಇದು ಅಂತ ಆ ಭಯನೇ ಎಲ್ಲೂ ಕೊಡ್ದಾನೆ ಎಲ್ಲ ಇಡೀ team, producer, director, cameraman sir ಎಲ್ಲರೂ ಅಷ್ಟು ಆರ್ಟಿಸ್ಟ್ಗಳು ಜೊತೆಲಿ ಮಾಡಿದವರು. ಆಮೇಲೆ ನಾಯಕ ನಟ ಅನ್ನೋದಕ್ಕಿಂತ ಒಂದು ಚೆನ್ನಾಗಿರೋದು ಒಂದು ಪಾತ್ರ. ಈಗ ಎಲ್ಲರೂ ಇದು ಅದೇ ಇದು ಜರ್ನಿ ಕತೆ ಆಗಿರೋದ್ರಿಂದ ಈಗ ನಾಯಕ ನಟರ ನನಗೆ ಭಯ ಆಗ್ಬಿಡ್ತದೆ, ಅಯ್ಯೋಯ್ಯಪ್ಪ ನಾಯಕ ನಟನ ಅಂತ. ಜರ್ನಿ ಕತೆ ಆಗಿರೋದ್ರಿಂದ ಎಲ್ಲರೂ ಈಗ ಗೌರವ್ ಸರು, ನಾನು, ಶ್ವೇತಾ ಮೇಡಮು, ಸಾಧು ಸರು ಎಲ್ಲರೂ ಎಲ್ಲರೂ ಒಂದಲ್ಲ ಒಂದು ಕತೆಗೆ ಲಿಂಕು. ನೀವು ಸಿನಿಮಾ ಪೂರ್ತಿ ಎಲ್ಲರೂ ಇರ್ತೀವಿ.
ಹೌದು.